ಹಾಯ್, ಹಲೋ, ನಮಸ್ಕಾರ. ನೋಡಿ, ಇವತ್ತು ಮೊಳಕೆ ಕಟ್ಟಿರೋ ಸಾಂಬಾರು ಮಾಡೋದಾ ಅಂತ ತಿಳ್ಕೊತೀನಿ. ನೋಡಿ, ಒಂದಿನ ಹುಳ್ಳಿಕಾಳು ನೆನೆ ಹಾಕಿ ಒಂದಿನ ಒಂದು ಬಟ್ಟೆಲಿ ಕಟ್ಟಿ ಮಡಗಿದ್ರೆ ಈ ರೀತಿ ಮೊಳಕೆ ಕಟ್ಟಿರೋದು ಹುಳ್ಳಿಕಾಳಾಗುತ್ತೆ. ನೋಡಿ, ಹುಳ್ಳಿಕಾಳು, ಮಳೆ ಹುಳ್ಳಿಕಾಳು ಸಾಂಬಾರು ಮಾಡೋಕ್ಕೆ ಏನೇನು ಬೇಕು ನೋಡಿ. ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಅರ್ಧ ಟೊಮೊಟೊ ಕುಯ್ಕೊಂಡಿದ್ದೀನಿ, ಸಾಂಬಾರು ಸೊಪ್ಪು, ಕಾಯಿ, ಕಡಲೆ. ನೋಡಿ, ಜೊತೆಗೆ ಆಲೂಗೆಡ್ಡೆ, ಮಳೆ ಹುಳ್ಳಿಕಾಳಿನ ಜೊತೆ ಆಲೂಗೆಡ್ಡೆ ಇಲ್ಲ ಬದ್ನೆಕಾಯಿ ಹಾಕಿದ್ರೆ ಕಾಂಬಿನೇಷನ್ ಸೂಪರಾಗಿರ್ತದೆ. ನೋಡಿ, ನಾನು ಬರೀ ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಖಾರ ಪುಡಿ ಬೇಕಾದಷ್ಟು. ಬನ್ನಿ, ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು ಇದನ್ನ ರುಬ್ಕೊಳ್ಳೋಣ, ಅದನ್ನ ಸಪ್ರೇಟ್ ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರುಬ್ಬಾಗೈತೆ ಸ್ವಲ್ಪ ನೋಡ್ಕೊಳ್ಳಿ. ಇವಾಗ ಕಾಯಿ ತುರಿ, ಟೊಮೊಟೊನು, ಕಡಲೆ, ಖಾರ ಪುಡಿ ಹಾಕೊಳ್ಳೋಣ. ನಾನು ಕಾಯಿ ದಪ್ಪ ದಪ್ಪಕ್ಕೆ ಇದು ಮಾಡ್ಕೊಂಡಿದ್ದೀನಿ, ಹಚ್ಕೊಂಡಿದ್ದೀನಿ. ಕಡಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ, 3 ಸ್ಪೂನ್ ಸಾಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ರುಬ್ಕೋತೀನಿ. ನೋಡಿ ಫ್ರೆಂಡ್ಸ್, ರುಬ್ಬಿದ್ದೀನಿ. ಬನ್ನಿ ಫ್ರೆಂಡ್ಸ್, ಸಾರು ಒಗ್ಗರಣೆ ಮಾಡೋಣ. ಆಯಿಲ್ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗಲೇ ಒಂದು ಈರುಳ್ಳಿ ಕುಯ್ಕೊಂಡಿದ್ನಲ್ಲ ಅದು. ಇವಾಗ ನೋಡಿ, ಮಳೆ ಹುಳಿ ಕಾಳು ಹಾಕ್ತಾಯಿದ್ದೀನಿ.
ತೊಳೆದು ಮಡಿಕೊಂಡ್ರವು ಚೆನ್ನಾಗಿ ಫ್ರೈ ಮಾಡಬೇಕು. ಇದ್ರ ಜೊತೆಗೆ ನಾವು ಆಗಲೇ ರುಬ್ಕೊಂಡ್ವಲ್ಲ ಅದನ್ನ ಜೊತೆಗೆ ಹಾಕೋಣ. ಘಮ ಘಮ ಅಂತ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಟೊಮೆಟೊನ ಅರ್ಧ ಕುದಿದ್ನಲ್ಲ ಅದನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಯಬೇಕು, ಫ್ರೈ ಆಗಲಿ ಸ್ವಲ್ಪ. ಸ್ವಲ್ಪ ಹಸಿ ವಾಸನೆ ಹೋಗ್ಬಿಟ್ರೆ ಸೂಪರಾಗಿರ್ತದೆ. ಘಮ ಅಂತದೆ. ಸ್ವಲ್ಪ ಬೇಯಲಿ. ಇವಾಗ ರುಬ್ಕೊಂಡಿರೋ ಮಸಾಲೆ ಹಾಕೋಣ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಇದು ಮಾಡ್ಕೊಳ್ಳಿ. ನೋಡಿ, ಆಯ್ತು. ನಮ್ಮನೆ 3-4 ಜನಕ್ಕೆ ಮಾಡಲೇಬೇಕು. ನೋಡಿ, ಇವಾಗ ಸಾಂಬಾರು ಚೆನ್ನಾಗಿ ಬೇಯಲಿ, ಉಪ್ಪು ಹಾಕ್ಬಿಡೋಣ. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸಾಂಬಾರು ಹಸಿ ಸ್ವಲ್ಪ ಹೊತ್ತು ಬೇಯಲಿ, ಚೆನ್ನಾಗೈತೆ. ನೋಡಿ ಫ್ರೆಂಡ್ಸ್, ಸಾಂಬಾರು ಬೆಂದೈತೆ. ಒಂಚೂರು ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ನೋಡಿ, ಆಲೂಗಡ್ಡೆ ಯಾವ ರೀತಿ ಬೆಂದೈತೆ.
ಉಪ್ಪು ಎಲ್ಲ ಹಿಡ್ದೈತೆ, ಖಾರ ಸೂಪರ್ ಆಗೈತೆ. ನೋಡಿ ಫ್ರೆಂಡ್ಸ್, ರೆಡಿ ಟು ಈಟ್ ಮಳೆ ಹುಳಿಕಾಳು ಸಾಂಬಾರು. ನೋಡಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಸೂಪರ್ ಆಗದೆ ಕಣ್ರಿ, ಟೇಸ್ಟು ಸೂಪರ್ ಆಗೈತೆ. ಟ್ರೈ ಮಾಡಿ ಒಂದ್ಸತಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. subscribe ಆಗಿಲ್ಲ ಅಂದರೆ subscribe ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.